Chikkamagalur ಮಹಾಜನತೆಗೆ 78ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ಶುಭ ದಿನವನ್ನು ಬಯಸುತ್ತಾ ಇಂದಿನ ಸಂಭ್ರಮಾಚರಣೆಗೆ ಅಡಿಯಿಡೋಣ. ಭಾರತೀಯರ ಪಾಲಿಗೆ ಸುಂದರ ಸುಮಧುರ ದಿನವಿದು.
ಸ್ವಾತಂತ್ರ್ಯೋತ್ಸವದ
ಸ್ವಾತಂತ್ರ್ಯೋತ್ಸವದಲ್ಲಿ ಪಾಲ್ಗೊಳ್ಳಲು ಮಾನ್ಯ ಇಂಧನ ಸಚಿವರು ಹಾಗೂ Chikkamagalur ಜಿಲ್ಲಾ ಉಸ್ತುವಾರಿ ಸಚಿವರು ಆದಂತಹ ಶ್ರೀಯುತ ಕೆಜೆ ಜಾರ್ಜ್ ಸರ್ ಅವರು ಜಿಲ್ಲೆಯ ಎಲ್ಲ ಗಣ್ಯರೊಂದಿಗೆ, ಅತಿಥಿ ಮಹೋದಯರೊಂದಿಗೆ Chikkamagalur ಜಿಲ್ಲೆಯ 78ನೇ
MK Pranesh, ಮಾನ್ಯ ಉಪಸಭಾಪತಿಗಳು, karnataka ವಿಧಾನ ಪರಿಷತ್ ಇವರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸುತ್ತೇವೆ.
karnataka ರಾಜ್ಯ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮದ ಮಾನ್ಯ ಅಧ್ಯಕ್ಷರಾದ ಶ್ರೀಯುತ ಎನ್ ಶ್ರೀನಿವಾಸ.
ಶ್ರೀ HB ತಮ್ಮಯ್ಯ, ಮಾನ್ಯ ಶಾಸಕರು, ವಿಧಾನಸಭೆ, Chikkamagalur ವಿಧಾನಸಭಾ ಕ್ಷೇತ್ರ ಇವರಿಗೂ ಕೂಡ.
ಜನನಿಯ ತನುಜಾತೆ, ಜಯ ಹೇ karnataka ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಘೋಷ ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಶಂಕರ ರಾಮಾನುಜ ವಿದ್ಯಾನ್ನ ಕುಮಾರ ವ್ಯಾಸರ ಮಂಗಳ ಧಾಮ, ಕವಿ ಕುಮಾರಕ ರಾಮಾನಂದ ಕಬೀರರ ಭಾರತ ಜನನಿಯ ತನು ಕೃಷ್ಣ ಶರಾವತಿ ತುಂಗಾ ಕಾವೇರಿಯವರ ಭಾರತ ಜನನಿಯ ತನುಜಾತಿ, ಪಾರಸಿಕ ಜೈನರುದ್ಯಾನ ಜನಕನ ಹೋಲುವ ದೊರೆ ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ karnataka ಮಾತೆ, ಜಯ ಹೇ karnataka ಮಾತೆ, ಜಯ ಹೇ karnataka ಮಾತೆ.
ಮಾನ್ಯರೇ, ಸ್ವತಂತ್ರ ದಿನಾಚರಣೆ ಕವಾಯತಿನಲ್ಲಿ 31 ತುಕಡಿಗಳು ಹಾಜರಿದ್ದು ತಮ್ಮ ಪರಿವೀಕ್ಷಣೆಗೆ ಸಿದ್ಧವಾಗಿವೆ.
ಹೊಂಬುವುದು ದೇಶ ಪ್ರೇಮದ ಭಾಷಣ, ಜೊತೆಗೆ ದೇಶದ ವಿವಿಧ ಸಂಸ್ಕೃತಿಗಳ ಚಿತ್ರಣ. ದೇಶಕ್ಕಾಗಿ ತಂಡ,
ಜಿಟಿಜೆಸಿ ಬಸವನಹಳ್ಳಿಯ ಸೇವಾದಳ ತಂಡ,
ಹಿಂಬದಿಯಲ್ಲಿ ಲೇಕ್ ವ್ಯೂ ಪ್ರೈಮರಿ ಶಾಲೆಯ ಸ್ಕೌಟ್ಸ್ ತಂಡ,
ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆ ತೇಗೂರಿನ ಸೇವಾದಳ ತುಕಡಿ,
ಸನ್ರೈಸ್ ಶಾಲೆಯ ಶಾಲಾ ತಂಡ,
ಸೈಂಟ್ ಜೋಸೆಫ್ ಬಾಲಕಿಯರ ಪ್ರೌಢಶಾಲೆ ಗೈಡ್ಸ್ ತುಕಡಿ,
ಹಿಂಬದಿಯಲ್ಲಿ ಟೈಮ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ನ ಶಾಲಾ ತಂಡ.
ಶಾಸಕರ ಮಾದರಿ ಭಾರತದ ಬಾನಿನಲ್ಲಿ ಸ್ವಾತಂತ್ರ್ಯದ ರವಿ ಮೂಡಿದ ದಿನ, ದಾಸ್ಯದ ಅಂಧಕಾರ ತೀರಿದ ದಿನ, ಹೊಸ ಯುಗದ ಕಹಳೆ ಮೊಳಗಿದ ದಿನ, ಕೋಟ್ಯಾಂತರ ಭಾರತೀಯರ ಅದುಮಿಟ್ಟ ಆಶೋತ್ತರಗಳು ಸಾಕಾರಗೊಂಡ ದಿನ, ಅದೇ ಸ್ವಾತಂತ್ರ್ಯೋತ್ಸವ. ಪ್ರಾಣವನ್ನೇ ತೃಣೀಕರಿಸಿ ಅಮರ ಚೇತನಗಳು ನಮಗೆಲ್ಲ ಆದರ್ಶವಾಗಿವೆ. ಈಗ ನಮ್ಮ ಕೈಯಲ್ಲಿರುವುದು ದೇಶದ ಪ್ರಗತಿ, ಘನತೆ, ಇತಿಹಾಸ ಮತ್ತು ಸಂಸ್ಕೃತಿ ಐಕ್ಯತೆಗಳನ್ನು ಉಳಿಸುವುದು ಮಾತ್ರ.
ಎಲ್ಲ ತುಕಡಿಗಳ ಸನ್ಮಾನ್ಯ ಸಚಿವರಿಂದ ಅನುಮತಿಯನ್ನು ಪಡೆದಂತಹ ಶ್ರೀ ಎಸ್.
ಮಾಡಿದೆ. ತ್ಯಾಗ, ಶುಭ್ರತೆ, ಹಸಿರನ್ನ ಪ್ರತಿಬಿಂಬಿಸುವ ರಾಷ್ಟ್ರಧ್ವಜ ಭಾರತೀಯ ಸಂಸ್ಕೃತಿಯನ್ನ ಪಸರಿಸುವಂತೆ ಮಾಡಿದೆ.
ಉತ್ತರದಲ್ಲಿ ಉತ್ತುಂಗ ಮೇಘ, ದಕ್ಷಿಣದ ತುದಿಯಲ್ಲಿ ಅಗಾಧ ಶರದಿ, ತಾಯಿಯ ಶಿರದಲ್ಲಿ ಸದಾ ಹಿಮವರ್ಷ, ತಾಯಿಯ ಚರಣದಲ್ಲಿ ನೀಲ ಸಿಂಧು ನದಿಯ ಸ್ಪರ್ಶ. ಒಂದೆಡೆ ದಟ್ಟ ಕಾಡು, ಇನ್ನೊಂದೆಡೆ ವಿಶಾಲ ನದಿ ಬಯಲು, ಒಂದೆಡೆ ಬಡಗುಡುವ ಮರುಭೂಮಿ, ಇನ್ನೊಂದೆಡೆ ಧುಮುಕಿ ಧುಮ್ಮೆನ್ನುವ ನದಿ. ಎತ್ತ ನೋಡಿದರತ್ತ ಸುಂದರವಾದ ಹಚ್ಚ ಹಸುರಿನ ಲೋಕ, ಬೆಟ್ಟ ಗುಡ್ಡಗಳ ಸಾಲು ಸಾಲು. ಇದು ನಮ್ಮ ಭಾರತ, ಇದು ನಮ್ಮ ಭಾರತ.
ಇಂದಿನ ದಿನದ ಎಲ್ಲ ತುಕಡಿಗಳ ಕವಾಯತಿನ ನಾಯಕತ್ವವನ್ನು Shri Sahadeva SY police inspector DR ಅವರು ವಹಿಸಿರುತ್ತಾರೆ.
ಅವರನ್ನ ಹಿಂಬಾಲಿಸುತ್ತಾ Chikkamagalur ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ವಿಠಲ್ ಗುಡಿ ಇವರ ನೇತೃತ್ವದ ತುಕಡಿಯು ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರೆದು ಸಿವಿಲ್ ಪೊಲೀಸ್ ಪಡೆ ಶಿವನಾಥ್ ಬೆಳಗೆರೆ PSI ಅವರ ನಾಯಕತ್ವದಲ್ಲಿ ಧ್ವಜಕಟ್ಟೆಗೆ ವಂದನೆಯನ್ನ ಸಲ್ಲಿಸುತ್ತಿದೆ.
ಅವರನ್ನ ಹಿಂಬಾಲಿಸುತ್ತಾ ಮಹಿಳಾ ಪೊಲೀಸ್ ಪಡೆಯ ಹೇಮಾ ಇವರ ನೇತೃತ್ವದ ತುಕಡಿಯು ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರೆದು ಜಿಲ್ಲಾ ರಕ್ಷಕ ದಳದ ವಿರೂಪಾಕ್ಷರವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸುತ್ತಿದೆ.
ಮುಂದುವರಿಯುತ್ತಾ ಗಿರಿರಾಜ್ AR ಇವರ ನೇತೃತ್ವದ ಅರಣ್ಯ ಇಲಾಖೆಯ ತಂಡ
ಸಲ್ಲಿಸುತ್ತಿದೆ.
ಇವರನ್ನು ಹಿಂಬಾಲಿಸುತ್ತಾ IDSG ಕಾಲೇಜಿನ ಚಂದನ್ ಎನ್ ಇವರ ನೇತೃತ್ವದ
PSCG polytechnic college ಚಿಕ್ಕಮಗಳೂರಿನ NCC ತುಕಡಿ ಗೌರವ ವಂದನೆಯನ್ನ ಸಲ್ಲಿಸುತ್ತಿದೆ.
ಅವರನ್ನ ಹಿಂಬಾಲಿಸುತ್ತಾ ಕಾವ್ಯ ಜಿಬಿ ಇವರ ನೇತೃತ್ವದ ಡಾಕ್ಟರ್ APJ Abdul Kalam ವಸತಿ ಶಾಲೆಯ ಸೇವಾದಳ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಪ್ರೌಢಶಾಲಾ ವಿಭಾಗದ ಸೇವಾದಳ ತುಕಡಿ ಜ್ಯೋತಿರವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸುತ್ತಿದೆ.
ಅವರನ್ನ ಹಿಂಬಾಲಿಸುತ್ತಾ ಸೋಜಿನ್ ಜೋಸೆಫ್ ರವರ ಸೈಂಟ್ ಜೋಸೆಫ್ ಬಾಲಕರ ಪ್ರೌಢಶಾಲೆಯ ಸ್ಕೌಟ್ಸ್ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರೆದು ಮಾಡೆಲ್ ಆಂಗ್ಲ ಪ್ರೌಢಶಾಲೆ ಹುಬ್ಬಳ್ಳಿಯ ಸ್ಕೌಟ್ಸ್ ತುಕಡಿ ರಿಹಾನ್ ಅಹಮದ್ ರವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸುತ್ತಿದೆ.
ಅವರನ್ನ ಹಿಂಬಾಲಿಸುತ್ತಾ ಸಂಜಯ್ HR ರವರ SSR ಪ್ರಾಯೋಗಿಕ ಪ್ರೌಢಶಾಲೆಯ ಸೇವಾದಳ ತಂಡವು ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರೆದು MES ಪ್ರೌಢಶಾಲೆಯ ಸೇವಾದಳ ತುಕಡಿ ಪೂರ್ವಿಕಾ ಹೆಚ್ ರವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸುತ್ತಿದೆ.
ಅವರನ್ನ ಹಿಂಬಾಲಿಸುತ್ತಾ ರಾಶಿಕಾ TY ಅವರ ಕುವೆಂಪು ವಿದ್ಯಾನಿಕೇತನದ ಶಾಲಾ ತಂಡವು ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರೆದು PNLP ಬಾಲಕಿಯರ ಪ್ರೌಢಶಾಲೆಯ ಶಾಲಾ ತಂಡ ಸುಪ್ರೀತಾರವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನು ಸಲ್ಲಿಸುತ್ತಿದೆ.
ಅವರನ್ನ ಹಿಂಬಾಲಿಸುತ್ತಾ ಜ್ಞಾನರಶ್ಮಿ ಶಾಲೆಯ ವಿಶ್ವಾಸ್ ಐಸಿ ಇವರ ನೇತೃತ್ವದ ಸ್ಕೌಟ್ಸ್ ತುಕಡಿಯು ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರೆದು ವಾಸವಿ ವಿದ್ಯಾಲಯ ಮಲ್ಲಂದೂರ್ ರಸ್ತೆಯ ಸ್ಕೌಟ್ಸ್ ತುಕಡಿ ಪ್ರಜ್ವಲ್ ಅವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸುತ್ತಿದೆ.
ಅವರನ್ನ ಹಿಂಬಾಲಿಸುತ್ತಾ ಅರಾನಾ TU ಇವರ ಅಂಬರ್ ವ್ಯಾಲಿ ಶಾಲೆಯ ಶಾಲಾ ತಂಡವು ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರೆದು ಲೇಕ್ ವ್ಯೂ ಕೇಂಬ್ರಿಡ್ಜ್ ಶಾಲೆ ಸ್ಕೌಟ್ಸ್ ತುಕಡಿ ರಿಫಾನಾರವರ ನಾಯಕತ್ವದಲ್ಲಿ ಗೌರವ ವಂದನೆ.
ನೇತೃತ್ವದ ಸನ್ರೈಸ್ ಶಾಲೆಯ ಶಾಲಾ ತಂಡವು ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರೆದು ಟೈಮ್ಸ್ ಇಂಟರ್ನ್ಯಾಷನಲ್ ಸ್ಕೂಲಿನ ಶಾಲಾ ತಂಡ ಉನ್ನತಿರವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸುತ್ತಿದೆ.
ಅವರನ್ನ ಹಿಂಬಾಲಿಸುತ್ತಾ ಮೊಹಮ್ಮದ್ ಕೈಫ್ ಪಾಷಾ ಇವರ ನೇತೃತ್ವದ ಗುರುಕುಲ ಶಾಲೆಯ ಶಾಲಾ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಎಲ್ಲರನ್ನು ಹಿಂಬಾಲಿಸುತ್ತಾ.
ಪೊಲೀಸ್ ಬ್ಯಾಂಡ್ ತಂಡ, ಕುವೆಂಪು ವಿದ್ಯಾನಿಕೇತನದ ಶಾಲಾ ಬ್ಯಾಂಡ್ ತಂಡ, MES ಶಾಲೆಯ ಶಾಲಾ ಬ್ಯಾಂಡ್ ತಂಡವು ಆಕರ್ಷಕವಾದ ಬ್ಯಾಂಡ್ ವಾದ್ಯವನ್ನ ಮೊಳಗಿಸುತ್ತಿದೆ.
ಮುಂದಕ್ಕೆ ಬರಲು ಎಡಕ್ಕೆ ತಿರುಗಿ.
ಕೃಷಿ ಉತ್ಪನ್ನ ಸಂಸ್ಕರಣೆ ಮತ್ತು ರಫ್ತು ನಿಗಮದ ಅಧ್ಯಕ್ಷ BH ಹರೀಶ್ರವರೇ, ಜಿಲ್ಲಾಧಿಕಾರಿಗಳೇ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಹಾಗೂ ಎಲ್ಲ ಅಧಿಕಾರಿ ಸಿಬ್ಬಂದಿಗಳೇ, ಸಮೂಹ ಮಾಧ್ಯಮದ ಮಿತ್ರರೇ, ಪತ್ರಕರ್ತ ಸ್ನೇಹಿತರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪುಟಾಣಿ ಮಕ್ಕಳೇ, ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಶಿವಾನಂದ ಸ್ವಾಮೀಜಿ ಅವರೇ, ಬೆಂಗಳೂರು Chikkamagalur ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರಾದ ನಾಯಸ್ರವರೇ, ಸಮೂಹ ಮಿತ್ರರೇ, ಪತ್ರಕರ್ತ ಸ್ನೇಹಿತರೇ, ಬಂದಿರತಕ್ಕಂಥ ಎಲ್ಲ ಸಮಸ್ತ ನಾಗರಿಕ ಬಂಧುಗಳೇ, ಸಾರ್ವಜನಿಕರೇ, ಇಂದಿನ ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಮಾತು ಆರಂಭಿಸುವ ಮೊದಲು ನಮ್ಮ Chikkamagalur ಜಿಲ್ಲೆಯಲ್ಲಿ ಕಳೆದ ಸಾಲಿನ ಆಗಸ್ಟ್ನಿಂದ ಪ್ರಸಕ್ತ ವರ್ಷದ ಜುಲೈ ತಿಂಗಳವರೆಗೆ ಹಲವು ಪ್ರಕೃತಿ ವೈಪರೀತ್ಯಗಳು ನಡೆದಿದ್ದು, ಒಟ್ಟು 9 ತಾಲೂಕುಗಳನ್ನು ಒಳಗೊಂಡ ನಮ್ಮ ಜಿಲ್ಲೆಯಲ್ಲಿ 4 ತಾಲೂಕು ಬಯಲುಸೀಮೆ ಪ್ರದೇಶವಾದರೆ ಇನ್ನುಳಿದ 5 ತಾಲೂಕುಗಳು ಮಲೆನಾಡು ಪ್ರದೇಶವಾಗಿದೆ. ಕಳೆದ ಬಾರಿ ಅನಾವೃಷ್ಟಿಯನ್ನು ನೋಡಿದ್ದೇವೆ ಮತ್ತು ಕಳೆದ ತಿಂಗಳಿನ ಜುಲೈನಿಂದ ಸುರಿದ ಭಾರೀ ಮಳೆಯಿಂದ ಅತಿವೃಷ್ಟಿಯನ್ನು ನೋಡಿದ್ದೇವೆ. ಎರಡು ಸಮಸ್ಯೆಗಳಿಂದ ಜಿಲ್ಲೆಯ ಜನ ನೊಂದಿರುವುದಕ್ಕೆ ವಿಷಾದವನ್ನು ವ್ಯಕ್ತಪಡಿಸುತ್ತೇನೆ. ನಮ್ಮ ಜಿಲ್ಲೆಯ ಪಶ್ಚಿಮ ಘಟ್ಟಗಳ ಸಾಲಿಗೆ ಹೊಂದಿಕೊಂಡಿರುವ ನೆರೆ ರಾಜ್ಯವಾದ ಕೇರಳದ ವಯನಾಡು ಪ್ರದೇಶದಲ್ಲಿ ಪ್ರಕೃತಿ ವಿಕೋಪ ಮತ್ತು ಅದರಿಂದ ಉಂಟಾದ ಸಾವು ನೋವುಗಳು ಹಾಗೂ ಸಮಸ್ಯೆಗಳನ್ನು ನೋಡಿದಾಗ ಅದೇ ರೀತಿಯ ಪರಿಸರವನ್ನು ಹೊಂದಿರುವ ನಮ್ಮ ಜಿಲ್ಲೆಯಲ್ಲಿಯೂ ಸಹ ಈ ರೀತಿಯ ಪ್ರಕೃತಿ ವಿಕೋಪಗಳು ನಡೆಯದಂತೆ ಮುನ್ನೆಚ್ಚರಿಕೆಯನ್ನು ವಹಿಸಬೇಕಾಗಿದ್ದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಮತ್ತು ಈ ಕುರಿತು ನಾವೆಲ್ಲರೂ ಗಂಭೀರವಾಗಿ ಆಲೋಚಿಸಬೇಕಾದ ತುರ್ತು ಸಂದರ್ಭ ಬಂದಿದೆ ಎಂದು ನಾನು ಭಾವಿಸ್ತೇನೆ. ಈ ರೀತಿಯ ಪ್ರಕೃತಿ ವಿಕೋಪದ ನಡುವೆಯೂ ಒಂದು ಸಮಾಧಾನ ತರುವ ವಿಷಯವೆಂದರೆ ಸಕಲ ಜೀವರಾಶಿಗಳಿಗೆ ಭೂಮಿಯ ಮೇಲೆ ಬದುಕಲು ಅತಿ ಅವಶ್ಯಕವಾಗಿ ಬೇಕಾಗಿರೋದು ನೀರು. ಅದಕ್ಕೆ ಪೂರಕವಾಗಿ ಉತ್ತಮ ರೀತಿಯ ಮಳೆ ಜಿಲ್ಲೆಯಾದ್ಯಂತ ಆಗಿರುವುದರಿಂದ ಎಲ್ಲ ಕೆರೆ ಕಟ್ಟೆ ಹಾಗೂ ಪ್ರಮುಖ ನದಿಗಳು ಮೈದುಂಬಿ ಹರಿದು ಅಣೆಕಟ್ಟುಗಳು ಮಂದಹಾಸದಿಂದ ತುಂಬಿದ್ದು ಅವುಗಳಿಗೆ ಬಾಗಿನ ಅರ್ಪಿಸಿರುವುದು ಸಂತಸ ತಂದಿದೆ. ನಾವು ಭಾರತೀಯರು ಆಂಗ್ಲರ ಕಪಿಮುಷ್ಟಿಯಿಂದ ಸ್ವತಂತ್ರರಾಗಿ ಇಂದಿಗೆ 77 ವರ್ಷಗಳು ಕಳೆದಿದೆ. ಸ್ವಾತಂತ್ರ್ಯ ದಿನಾಚರಣೆ ಅಂದರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ದಿನದ ಆಚರಣೆ ಮಾತ್ರವಲ್ಲ, ಈ ನೆಲ ಜಲ ಹಾಗೂ ಈ ದೇಶದ ಸಂಸ್ಕೃತಿ ಪರಕೀಯರಿಂದ ಮುಕ್ತವಾದ ಅಭಿಮಾನದ ಸ್ವಾತಂತ್ರ್ಯವನ್ನು ಅನುಭವಿಸಿದ ಕ್ಷಣವನ್ನು ಮೆಲುಕು ಹಾಕುವ ಸಂತಸದ ದಿನ ಇದಾಗಿದೆ. ಸ್ವಾತಂತ್ರ್ಯ ಪಡೆಯಲು ನಡೆದ ಹಲವು ಹೋರಾಟಗಳು ಮತ್ತು ಹೋರಾಟಗಾರರನ್ನು ನೆನಪಿಸಿಕೊಳ್ಳುತ್ತಾ ಅವರುಗಳಲ್ಲಿ ಅನೇಕರು ವೈಯಕ್ತಿಕ ಸುಖ ಸಂತೋಷ ಎಲ್ಲವನ್ನೂ ತ್ಯಾಗ ಮಾಡಿ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ಬಲಿಯಾದರು. ಹೋರಾಟದಲ್ಲಿ ಪೆಟ್ಟು ತಿಂದ, ಸೆರೆಮನೆ ವಾಸ ಅನುಭವಿಸಿದ ಸಹಸ್ರಾರು ದೇಶಭಕ್ತರನ್ನು ನೆನಪಿಸಿಕೊಳ್ಳುವ ಸುದಿನ ಇದಾಗಿದೆ. ನಮ್ಮ ಇಂದಿನ ಸ್ವಾತಂತ್ರ್ಯದ ದಿನಗಳಿಗೆ ಅಂದು ಹಲವು ರೀತಿಯ ಹೋರಾಟ, ತ್ಯಾಗ, ಬಲಿದಾನಗಳನ್ನು ಮಾಡಿ ತಮ್ಮನ್ನು ತಾವೇ ಸಮರ್ಪಿಸಿಕೊಂಡ ಮಹನೀಯರಾದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ, ಗೋಪಾಲಕೃಷ್ಣ ಗೋಖಲೆ, ಲಾಲಾ ಲಜಪತ್ ರಾಯ್, ಶಹೀದ್ ಭಗತ್ ಸಿಂಗ್, ಅರವಿಂದ್ ಘೋಷ್, ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್, ಬಿಪಿನ್ ಚಂದ್ರಪಾಲ್, ಪಂಡಿತ್ ಜವಾಹರ್ಲಾಲ್ ನೆಹರು, ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್, ಡಾಕ್ಟರ್ BR Ambedkar ಅವರು, ಡಾಕ್ಟರ್ ಮೌಲಾನಾ ಅಬುಲ್ ಕಲಾಂ ಆಜಾದ್, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಆನಿ ಬೆಸೆಂಟ್ ಇಂತಹ ಹಲವರು ದೇಶಭಕ್ತರ ಜೊತೆಗೆ karnataka ದ T Subrahmanyam, Karnad Sadashivarao, C Srinivas Kaujalagi, Nittur Srinivasarao ಮುಂತಾದ ಮಹನೀಯರ ಹೋರಾಟ ಮತ್ತು ತ್ಯಾಗದ ಫಲ ಅವಿಸ್ಮರಣೀಯ. Chikkamagalur ಜಿಲ್ಲೆಯವರಾದ ಹೊಸಕೊಪ್ಪ ಕೃಷ್ಣರಾಯರು ಅನೇಕ ರೀತಿಯ ರಚನಾತ್ಮಕವಾಗಿ ಸ್ವಾತಂತ್ರ್ಯದ ಹೋರಾಟವನ್ನು ಜಿಲ್ಲೆಯಲ್ಲಿ ಗಟ್ಟಿಗೊಳಿಸಿದರು. ಆಗಸ್ಟ್ 19, 1922ರಂದು ಗಾಂಧೀಜಿಯವರನ್ನು Chikkamagalur ಜಿಲ್ಲೆಗೆ ಕರೆತರಲು ಪ್ರಮುಖ ಪಾತ್ರ ವಹಿಸಿದರು. ಗಾಂಧೀಜಿಯವರು ಮಾಡಿದ ಭಾಷಣಗಳ ಪ್ರೇರಣೆಯಿಂದ Chikkamagalur ಜಿಲ್ಲೆಯಲ್ಲೂ ಹಲವು ಜನ ಸ್ವಾತಂತ್ರ್ಯ ಸೇನಾನಿಗಳು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿದರು ಮತ್ತು ಅವೆಲ್ಲರನ್ನು ಈ ಕ್ಷಣದಲ್ಲಿ ಸ್ಮರಿಸುತ್ತೇವೆ. ಹಾಗೂ Chikkamagalur ಜಿಲ್ಲಾಡಳಿತವು ಈ ಘಟನೆಯ ಸವಿ ನೆನಪಿಗಾಗಿ ಅವರು ಭಾಷಣ ಮಾಡಿದ ಸ್ಥಳವನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ನೆನಪಿನಂಗಳ ಎಂದು ನಾಮಕರಣ ಮಾಡಿ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಗಾಂಧಿ ಪುತ್ಥಳಿಯನ್ನು ಅನಾವರಣಗೊಳಿಸಿದೆ. ಇಂದಿನ ಈ ಕಾರ್ಯಕ್ರಮದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರದೊಂದಿಗೆ ಸುಭದ್ರ ದೇಶ ರಕ್ಷಣೆಗಾಗಿ ಗಟ್ಟಿಯಾದ ಲಿಖಿತ ಸಂವಿಧಾನವನ್ನು ನೀಡಿದ ಭಾರತ್ ರತ್ನ ಡಾಕ್ಟರ್ BR Ambedkar ಅವರ ಭಾವಚಿತ್ರವನ್ನು ಈ ವೇದಿಕೆಯಲ್ಲಿ ಗೌರವಿಸಿ ಅವರ ಮಹತ್ವವನ್ನು ಸ್ಮರಿಸಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿಯೂ ಸಹ ಹಲವು ಸ್ವಾತಂತ್ರ್ಯ ಹೋರಾಟಗಳು ನಡೆದವು. ಅವುಗಳಲ್ಲಿ ಸಾಮಾಜಿಕ ಅಸಮಾನತೆಯ ವಿರುದ್ಧದ ಹೋರಾಟ, ವಿದೇಶಿ ವಸ್ತ್ರಗಳ ಬಹಿಷ್ಕಾರ, ಸ್ವದೇಶಿ ವಸ್ತುಗಳ ಬಳಕೆಗೆ ಪ್ರೋತ್ಸಾಹ, ಕಾನೂನು ಭಂಗ ಚಳವಳಿ ಇಂತಹ ಅನೇಕ ಅನೇಕ ಹೋರಾಟಗಳು ಜಿಲ್ಲೆಯಿಂದ ದಾಖಲಾಗಿವೆ.
ಎಲ್ಲ ರೀತಿಯ ಸಂಘಟನೆಗಳ ಹೋರಾಟದ ಫಲವಾಗಿ 1947 ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಿತು ಮತ್ತು ಅದಕ್ಕಾಗಿ ಶ್ರಮಿಸಿದ ಎಲ್ಲರನ್ನು ಈ ಸಂದರ್ಭದಲ್ಲಿ ಗೌರವದಿಂದ ನಮಿಸುತ್ತೇನೆ. ಭಾರತದ ಸ್ವಾತಂತ್ರ್ಯ ಅಭಿಯಾನದಲ್ಲಿ ಕಾಂಗ್ರೆಸ್ಸಿನ ಒಟ್ಟಾರೆ ಸಾಧನೆ ಅತ್ಯಂತ ಮಹತ್ವದ್ದು. ಅದೇ ರೀತಿಯಲ್ಲಿ ನಮ್ಮ ಜನರಿಗೆ ಒಳ್ಳೆಯ ಆಡಳಿತ ಸುಭದ್ರೆಯನ್ನು ನೀಡಬೇಕೆಂಬುದು ನಮ್ಮ ಕಾಂಗ್ರೆಸ್ ಪಕ್ಷದ ದೃಢ ಸಂಕಲ್ಪವಾಗಿದ್ದು, 2023ರ ಜೂನ್ ತಿಂಗಳಲ್ಲಿ ಅಸ್ತಿತ್ವಕ್ಕೆ ಬಂದ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳ DK Shivakumar ಅವರ ನೇತೃತ್ವದ ನಮ್ಮ ಸರ್ಕಾರ ಯಾವತ್ತೂ ದೀನದಲಿತರ ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಹಿಂದುಳಿದವರ ಮತ್ತು ದುರ್ಬಲರ ಏಳಿಗೆಗಾಗಿ ಶ್ರಮಿಸ್ತೇವೆ ಎಂಬ ಧ್ಯೇಯದೊಂದಿಗೆ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಯಶಸ್ವಿಯಾಗಿ ಜಾರಿಗೆ ತಂದಿದ್ದೇವೆ. ಬಡವರು ಹಾಗೂ ನೊಂದವರಿಗಾಗಿ ಗ್ಯಾರಂಟಿ ಯೋಜನೆಗಳು ತರಲಾಗಿದ್ದು, ತಮ್ಮ ದ್ವಿತೀಯ ಜ್ಞಾನದ ಮೂಲಕ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಪಂಚ ಗ್ಯಾರಂಟಿ ಯೋಜನೆಗಳನ್ನು ಯಶಸ್ವಿಯಾಗಿ ಕೇವಲ 6 ತಿಂಗಳ ಒಳಗೆ ಜಾರಿಗೆ ತಂದಿದ್ದು ನಮ್ಮ ಸರ್ಕಾರ ದೊಡ್ಡ ಸಾಧನೆ ಸರಿ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅತ್ಯಂತ ಪ್ರಭಾವಿಗಳಾದ ವ್ಯಕ್ತಿಗಳೆಂದರೆ ಈ ದೇಶದ ಪ್ರಜೆಗಳೇ ಹೊರತು ಮತ್ತಾರೂ ಅಲ್ಲ. ಅವರಿಗಾಗಿ ನಮ್ಮ ರಾಜ್ಯದ ಇತಿಹಾಸದಲ್ಲಿಯೇ ಇಷ್ಟೊಂದು ದೊಡ್ಡ ಮಟ್ಟದ ಸಾಮಾಜಿಕ, ಆರ್ಥಿಕ ಹಾಗೂ ಲಿಂಗಾಧಾರಿತ ತಾರತಮ್ಯವನ್ನು ಸರಿದೂಗಿಸುವ ನಿಟ್ಟಿನಲ್ಲಿ ನಮ್ಮ ಸರ್ಕಾರವು ಅತ್ಯಂತ ದಿಟ್ಟ ಹೆಜ್ಜೆಯನ್ನು ಗ್ಯಾರಂಟಿ ಯೋಜನೆಗಳ ಮೂಲಕ ಇಟ್ಟಿದ್ದು ಗಮನಾರ್ಹ ಅಂಶವಾಗಿದೆ. ಪಂಚ ಗ್ಯಾರಂಟಿ ಯೋಜನೆಗಳಿಂದ ನಮ್ಮ ಜಿಲ್ಲೆಯಲ್ಲಿ ಇದುವರೆಗೂ ಶಕ್ತಿ ಯೋಜನೆಯಲ್ಲಿ 165.76 ಕೋಟಿ ರೂಪಾಯಿಗಳು, ಗೃಹಜ್ಯೋತಿ ಯೋಜನೆಯಲ್ಲಿ ಪ್ರತಿ ತಿಂಗಳಿಗೆ 13.40 ಕೋಟಿ ರೂಗಳು, ಅನ್ನಭಾಗ್ಯ ಯೋಜನೆಯಲ್ಲಿ ಪ್ರತಿ ತಿಂಗಳಿಗೆ 13.05 ಕೋಟಿ ರೂಗಳು, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರತಿ ತಿಂಗಳಿಗೆ 52.05 ಕೋಟಿ ರೂಗಳು ಹಾಗೂ ಯುವ ಶಕ್ತಿ ಯೋಜನೆಯಲ್ಲಿ 1.14 ಕೋಟಿ ರೂಗಳನ್ನು ಅರ್ಹ ಫಲಾನುಭವಿಗಳು ಸೌಲಭ್ಯಗಳ ರೂಪದಲ್ಲಿ ಪಡೆಯುತ್ತಿದ್ದಾರೆ. ಈ ಎಲ್ಲ ಯೋಜನೆಗಳು ಜಾತ್ಯತೀತವಾಗಿ ಆರ್ಥಿಕವಾಗಿ ಹಿಂದುಳಿದ ವರ್ಗದವರಿಗೆ ಚೈತನ್ಯ ನೀಡುವ ಮತ್ತು ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಸಾರ್ಥಕ ಯೋಜನೆಗಳನ್ನು ನೀಡಿದ ಗೌರವ ಹಾಗೂ ಹೆಮ್ಮೆ ನಮ್ಮ ಸರ್ಕಾರಕ್ಕಿದೆ. ಜಿಲ್ಲೆಯಲ್ಲಿ ಕೈಗಾರಿಕೆಗಳ ಅಭಿವೃದ್ಧಿಪಡಿಸಲು ಮತ್ತು ಯುವಜನರಿಗೆ ಉದ್ಯೋಗ ಸೃಷ್ಟಿಸುವ ನಿಟ್ಟಿನಲ್ಲಿ 236 ಎಕರೆ ಭೂಮಿಯನ್ನು ಕಡೂರು ತಾಲೂಕಿನಲ್ಲಿ ಗುರುತಿಸಿ ಅಭಿವೃದ್ಧಿಪಡಿಸಿ ಕೈಗಾರಿಕೆಗಳಿಗೆ ಹಂಚಿಕೆ ಮಾಡಲಾಗಿದೆ. ಟೆಕ್ಸ್ಟೈಲ್ ಪಾರ್ಕಿಗೆ 25 ಎಕರೆ ಸ್ಥಳವನ್ನು ಗುರುತಿಸಲಾಗಿದ್ದು, ಕೈಮಗ್ಗ ಮತ್ತು ಜವಳಿ ಇಲಾಖೆಯಿಂದ ಟೆಕ್ಸ್ಟೈಲ್ ಪಾರ್ಕ್ ಅಭಿವೃದ್ಧಿಪಡಿಸುವ ಕಾರ್ಯ ಪ್ರಗತಿಯಲ್ಲಿದೆ. ಇದರಿಂದ ಸುಮಾರು 5,000 ಮಹಿಳೆಯರಿಗೆ ಉದ್ಯೋಗಾವಕಾಶ ದೊರೆಯಲಿದೆ. ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ 23-24 ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ SSLC ಫಲಿತಾಂಶದಲ್ಲಿ Chikkamagalur ಜಿಲ್ಲೆಯು ರಾಜ್ಯದಲ್ಲಿ 18ನೇ ಸ್ಥಾನದಿಂದ 10ನೇ ಸ್ಥಾನಕ್ಕೆ ಬಂದಿರುವುದು ಸಂತಸ ತಂದಿದೆ. ನಮ್ಮ ರಾಜ್ಯದ ಕಾರ್ಯಾಂಗ ವ್ಯವಸ್ಥೆಯ ಮೂಲಾಧಾರಿಗಳಾದ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗ ಶಿಫಾರಸುಗಳನ್ನು ಯಥಾವತ್ತಾಗಿ ಜಾರಿಗೆ ತಂದಿರುವುದು ಸಹ ನಮ್ಮ ಸರ್ಕಾರದ ಸಾಧನೆ. ಇದರಿಂದ ನಮ್ಮ ಜಿಲ್ಲೆಯ ಒಟ್ಟು ಸುಮಾರು 14,000 ಸರ್ಕಾರಿ ನೌಕರರಲ್ಲಿ ಸಂತಸ ಮೂಡಿಸಿದ ಸಾರ್ಥಕ ನಮ್ಮದು. ರಾಯಚೂರು ಬೈಪಾಸ್ ರಸ್ತೆಯನ್ನು ರೂಪಾಯಿ 400 ಕೋಟಿ ಮೊತ್ತದಲ್ಲಿ DPR ಸಿದ್ಧಪಡಿಸಲು ಅನುಮೋದನೆ ದೊರಕಿದ್ದು, ಟೆಂಡರ್ ಪ್ರಕ್ರಿಯೆ ಪ್ರಾರಂಭಿಸಲು ಕ್ರಮ ವಹಿಸಲಾಗುವುದು. ಹಾಗೂ 89 ಕಿಲೋಮೀಟರ್ ವಿಸ್ತೀರ್ಣದ 13 ಕೋಟಿ ರೂಪಾಯಿಗಳಿಗೆ DPR ಸಿದ್ಧಪಡಿಸಲು ಅನುಮೋದನೆ ದೊರಕಿದ್ದು, ಟೆಂಡರ್ ಪ್ರಕ್ರಿಯೆ ಪ್ರಾರಂಭಿಸಲಾಗುವುದು. ಭದ್ರಾ ಉಪಕಣಿವೆ ಯೋಜನೆಯಡಿ ತರೀಕೆರೆ, ಕಡೂರು.
ತಾಯಿ ಭಾರತಿಗೆ ರವೀಂದ್ರನಾಥ ಠಾಕೂರ್ ವಿರಚಿತ
अधिनायक जय हे भारत भाग्य विधाता, द्राविड उत्कल बंगा, विंध्य हिमाचल यमुना गंगा, उच्छल जलधि तरंगा। तव शुभ नामे जागे, तव शुभ आशीष मागे, गावे तव जय गाथा। जनगण मंगलदायक जय हे भारत भाग्य विधाता, जय हे जय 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 हे।
ಮಾನ್ಯರೇ, ಸ್ವತಂತ್ರ ದಿನಾಚರಣೆ ಕವಾಯತು ಮುಕ್ತಾಯವಾಗಿದ್ದು ಕವಾಯತನ್ನು ವಿಸರ್ಜನೆ ಮಾಡಲು ಅನುಮತಿ ಕೋರುತ್ತೇನೆ.
ಅನುಮತಿಯನ್ನು ಪಡೆದಂತಹ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀ SY ಸಹದೇವ್ರವರು ತಮ್ಮ ಸ್ವಸ್ಥಾನಕ್ಕೆ ತೆರಳಿ ಎಲ್ಲ ತುಕಡಿಗಳ ನಿರ್ಗಮನಕ್ಕಾಗಿ ನಿರ್ದೇಶನವನ್ನ ನೀಡಲಿದ್ದಾರೆ.
ನಿಕಟ ಕ್ರಮ ಭುಜ ಶಸ್ತ್ರ ಎಡದವರು ಎಡಕ್ಕೆ, ಬಲದವರು ಬಲಕ್ಕೆ, ಎಡಬಲ ತಿರುಗಿ.
ಇದೀಗ ಸನ್ಮಾನ್ಯ ಸಚಿವರು ಮುಖ್ಯ ವೇದಿಕೆಯತ್ತ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ನಮ್ಮ ನಾಡಿನ ಖ್ಯಾತ.
ಐದು ಬೆರಳು ಕೂಡಿ ಒಂದು ಮುಷ್ಟಿಯು ಸಮಷ್ಟಿಯು. ಐದು ಬೆರಳು ಕೂಡಿ ಒಂದು ಮುಷ್ಟಿಯು. ಹಲವು ಬೇರೆ ಒಕ್ಕಲು, ಒಂದೇ ತಾಯ ಮಕ್ಕಳು, ಬೇರೆ ಬೇರೆ ಒಕ್ಕಲು. ಭರತ ಮಾತೆಗೆ, ಭರತ ಮಾತೆಗೆ. ಮೂಡಲಿ ಮೂಡಲಿ ಸುಪ್ರಭಾತವು, ಮೊಳಗಲಿ ಮೊಳಗಲಿ.